Hello everyone, welcome back to B S Shweta Vlogs. ನಾನು shweta. ಇದು ಶುಕ್ರವಾರದ ವ್ಲಾಗ್. ಇವತ್ತು ಜಾಸ್ತಿ ಏನು ಅಡುಗೆ ಮಾಡೋ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂತಂದರೆ ಟಿಫಿನ್ ಬಾಕ್ಸ್ ರೆಡಿ ಮಾಡಬೇಕಿತ್ತು ಬೆಳಗ್ಗೆ. ಸೊ ಆಗಲಿಲ್ಲ, ಲೇಟ್ ಆಗುತ್ತಂತ ಹೇಳಿ ಮಾಡೋಕ್ಕಾಗಲಿಲ್ಲ, ಮಾಡಲಿಲ್ಲ. ಬೆಳಗ್ಗೆ ಇವತ್ತು ಕೂಡ ನಿನ್ನೆ ಹಾಗೆ ಅಳವಿ ಪಾಯಸ ಖಾಲಿ ಹೊಟ್ಟೆಲಿ ಕುಡಿದು ಒಂಬತ್ತುವರೆಗೆ ನಾಷ್ಟಕ್ಕೆ ಬೀಟ್ರೂಟ್ ಚಪಾತಿ, ಚೆನ್ನಾಗಿ ಪಲ್ಯ, ಒಂದು ಉಪ್ಪಿನಕಾಯಿ, ಒಂದು ಸ್ವಲ್ಪ ಶೇಂಗಾ ಕಾಳು, ಆಮೇಲೆ ಒಂದು ಕಪ್ ಹಾಲು. ಇದು ಇವತ್ತಿನ ನಾಷ್ಟ ಆಗಿತ್ತು. ಆಮೇಲೆ ಮಧ್ಯಾಹ್ನಕ್ಕೆ ಜೋಳದ ರೊಟ್ಟಿ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿದ್ನಿ. ಸಂಜೆಗೆ ಏನೂ ಮಾಡ್ಬೇಕಂತ ಅನ್ನಿಸ್ಲಿಲ್ಲ, ರೊಟ್ಟಿ ಪಲ್ಯ ಅದು ಏನೂ ಮಾಡೋಕ್ಕಾಗಲಿಲ್ಲ. ಎರಡು ರೊಟ್ಟಿ ಇದ್ದು ಅಂತೇಳಿ ಸಿಂಪಲ್ಲಾಗಿ ಒಂದು ricebath ಮಾಡ್ಕೋಬೇಕಂತೇಳಿ ರೇಷನ್ ಅಕ್ಕಿ ತೊಗೊಂಡೇನು. ಒಂದೂವರೆ ಕಪ್ ಆಗೋಷ್ಟು ರೇಷನ್ ಅಕ್ಕಿ ಅಂತ ತೊಳೆದಾಗೆ ಇಟ್ಕೊಂಡೆ, ನೆನೆ ಇಟ್ಟೇನು. ಎರಡು ಕ ಎರಡು ಚಮಚೆ ಹೆಸರು ಹೆಸರು ಬೇಳೆ, ಆಮೇಲೆ ಒಂದು ಸ್ಪೂನು ತೊಗರಿ ಬೇಳೆ, ಒಂದು ಸ್ಪೂನು ಚನಂಗಿ ಬೇಳೆನ ತೊಗೊಂಡೇನು. ಅದನ್ನೆಲ್ಲ ತೊಳೆದು ಸ್ವಲ್ಪ ನೀರು ಹಾಕಿ ಸೈಡ್ ತೆಗೆದಿಟ್ಕೊಂಡೇನು. ಈಗ ಒಂದು ಕುಕ್ಕರ್ಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ ತೊಗೊಂಡೇನು. ಆಮೇಲೆ ಒಂದು ಮೂರು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನು. ಈ ಎಣ್ಣೆ ಕಾಯ್ದು ಆದ ನಂತರ ಒಂದು ಏಳೆಂಟು ಎಲೆ ಆಗುವಷ್ಟು ಕರಿಬೇವು ತೊಗೊಂಡೇನಿ ರೀ, ಅದನ್ನ ಹಾಕ್ಕೊಂಡೇನು. ಅದಾದ ನಂತರ ಎರಡು ಏಲಕ್ಕಿನ ಒಂದು ಬಿಡಿಸಿ ಹಂಗೆ ಓಪನ್ ಮಾಡಿ ಹಾಕ್ಕೊಂಡೇನು. ಅದ್ರೊಳಗೆ ಎಣ್ಣೆ ಒಳಗೆ ಕಾದಿರುವಂಥ ಎಣ್ಣೆ ಒಳಗೆ ಹಾಕ್ಕೊಂಡೇನು. ಇದಾದ ನಂತರ ಒಂದು ನಾಲ್ಕು ಆಗುವಷ್ಟು ಕರಿಮೆಣ್ಸಿನ್ಕಾಳು, ಆಮೇಲೆ ಒಂದು ಎಲೆನ ನಡಕ್ಕೆ ಕಟ್ ಮಾಡಿ ಹಾಕ್ಕೊಂಡೇನು. ಆಮೇಲೆ ಮೂರು ಲವಂಗ ಇಷ್ಟು ಹಾಕ್ಕೊಂಡು ಸ್ವಲ್ಪ ಅದನ್ನೆಲ್ಲ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಂಡೇನು. ಇವಾಗ ಉದ್ದುದಕ್ಕೆ ಹೆಂಚಿರುವಂಥ ಮೂರು ಮೆಣಸಿನ್ಕಾಯಿ, ಆಮೇಲೆ ಒಂದು ಈರುಳ್ಳಿ, ಇದು ಉದ್ದ ಹೆಂಚ್ಕೊಂಡೇನು. ಆಮೇಲೆ ಇದಕ್ಕೆ ಒಂದು ಅರ್ಧ ಕ್ಯಾರೆಟ್ ಇತ್ತು, ಕ್ಯಾರೆಟ್ ಹಾಕ್ಕೊಂಡೇನು. ಇದೊಂದು ಸ್ವಲ್ಪ ಎಲ್ಲ ಫ್ರೈ ಆದ ನಂತರ ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೊಬೇಕು. ಅದಾದ ನಂತರ ಏನು ಸಣ್ಣ ಸಣ್ಣಗೆ ಕ್ಯಾರೆಟ್ ಅಷ್ಟು ಕಟ್ ಮಾಡ್ಕೊಂಡೇನು, ಜಾಸ್ತಿ ಏನು ಮತ್ತೇನು ವೆಜಿಟೇಬಲ್ಸ್ ಇರಲಿಲ್ಲ, ಕ್ಯಾರೆಟ್ ಕ್ಯಾರೆಟ್ ಅಷ್ಟು ಇತ್ತು ಅಂತೇಳಿ ಕ್ಯಾರೆಟ್ ಅಷ್ಟು ಕಟ್ ಮಾಡ್ಕೊಂಡೇನು. ಆಮೇಲೆ ಒಂದು ಟೊಮ್ಯಾಟೊನು ಉದ್ದುದ್ದ ಹೆಂಚಿಟ್ಕೊಂಡೇನು. ಇಷ್ಟು ಎಲ್ಲ ಹಾಕಿ ಇದು ಫುಲ್ ಫುಲ್ ಮಿಕ್ಸ್ ಮಾಡ್ಕೊಂಡೇನು. ಇದು ಸ್ವಲ್ಪ ಎಲ್ಲ ಫ್ರೈ ಆದ ನಂತರ ಒಂದು ಸಣ್ಣ ಟೊಮೆಟೊ, ಇದು ಹುಳಿ ಟೊಮೆಟೊ ಐತೆ ಅಂತೇಳಿ ಒಂದಷ್ಟು ಟೊಮೆಟೊ ಹಾಕ್ಕೊಂಡೇನು ರೀ. ಇದನ್ನ ನೀವು ನೋಡ್ಕೊಂಡು ಹಾಕೋರಿ. ಸೊ ನಂಗೆ ಒಂದಷ್ಟು ಸಾಕಂತೇಳಿ ನಾವು ಇಬ್ಬರು ಜನಕ್ಕೆ ಮಾಡ್ಕೊಳ್ತಿದ್ರಿಂದ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕಿ ಮಾಡೇನೆ ಎಲ್ಲನೂ. ಇಷ್ಟೆಲ್ಲ ಇದೆಲ್ಲ ಫ್ರೈ ಆಗಬೇಕು. ಈ ಟೊಮ್ಯಾಟೊ ಎಲ್ಲ ಫುಲ್ ಸಾಫ್ಟ್ ಆಗ್ಬೇಕು, ಅಲ್ಲಿ ತನಕನೂ ಚಂದ ಸ್ವಲ್ಪ ಫ್ರೈ ಮಾಡ್ಕೊಬೇಕ್ರಿ.
ಇವಾಗ ಅರಿಶಿನ, ಕೊರಿಯಂಡರ್ ಪೌಡ್ರ, ಗರಂ ಮಸಾಲ ಅಷ್ಟನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡೇನಿ ರೀ. ಆಮೇಲೆ ಜೀರಿಗೆ ಸಾಸ್ವೆ ಮೊದಲು ಹಾಕ್ಕೊಬೇಕಿತ್ತು, ನಾನು ಮರ್ತಿದ್ನೆ, ಸೊ ಇವಾಗ ಹಾಕಿದ್ದೇನು. ಜೀರಿಗೆ ಸಾಸ್ವೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇನು. ಅದಾದ ನಂತರ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡೇನು ನೋಡಿರಿ ಇವಾಗ. ಇದಾದ ನಂತರ ನಿಮ್ಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋರಿ. ಒಂದು ಸ್ವಲ್ಪ ಹಾಕ್ಕೊಂಡೇನು ಉಪ್ಪು. ಆಮೇಲೆ ಸ್ವಲ್ಪ ಖಾರ, ಯಾಕಂದ್ರೆ ಮೆಣಸಿನ್ಕಾಯಿ ಹಾಕಿರ್ತೇವಲ್ಲ, ಸೊ ಸ್ವಲ್ಪ ಅಷ್ಟೇ ಖಾರ ಹಾಕ್ಕೊಂಡೇನು. ಇವಾಗ ಏನು ಆ ಕಾಳುಗಳೆಲ್ಲ ತೊಳೆದು ಇಟ್ಕೊಂಡಿತ್ತಲ್ಲ, ಆ ಕಾಳನ್ನ ಇದ್ರೊಳಗೆ ಮಿಕ್ಸ್ ಮಾಡಿ ಸ್ವಲ್ಪ ಅದೆಲ್ಲ ಫ್ರೈ ಮಾಡ್ಕೋದ. ಸ್ವಲ್ಪ ನೀರು ಸ್ವಲ್ಪ ಹೋಗೋದನ ಅಷ್ಟೇ, ಜಾಸ್ತಿ ಏನಲ್ಲ, ಮತ್ತು ಹೊತ್ತೆ ಹೋಗುತ್ತೆ. ಈ ಥರ ಆದ ನಂತರ ಇದಕ್ಕೆ ದೀಡ್ ಕಪ್ ಅಕ್ಕಿ ತಗೋದ್ರಿ ತೊಗೊಂಡೇನ. ಸೊ ದೀಡ್ ಕಪ್ ಅಕ್ಕಿ ತೊಗೊಂಡಿದ್ರಿಂದ ಮೂರು ಕಪ್ ಆಗುವಷ್ಟು ನೀರು ಹಾಕೇನ್ರಿ ಇದಕ್ಕೆ. ಈ ಕಪ್ಲೇನ ದೀಡ್ ಕಪ್ ಅಕ್ಕಿ ತೊಗೊಂಡೇನು. ಸೊ ಮೂರು ಕಪ್ ನೀರು ಹಾಕ್ಕೊಂಡೇನು. ಆ ನೀರನ್ನ ಕುದಿ ಬರೋ ತನಕ ಬಿಡಬೇಕು. ಇದು ನೀರು ಕುದಿ ಬಂದಾದ ನಂತರ ಏನು ತೊಳೆದಿಟ್ಕೊಂಡು ನೆನೆ ಇಟ್ಟಿತ್ತಲ್ಲ ಅಕ್ಕಿ, ಆ ಅಕ್ಕಿನ ಇದ್ರೊಳಗೆ ಹಾಕ್ಕೊಬೇಕು. ಇಷ್ಟು ಮಾಡಿ ಲಿಡ್ ಕ್ಲೋಸ್ ಮಾಡಿದ್ರೆ ಸಿಂಪಲ್ಲಾಗಿ ಮಸ ಇದು ಮಸಾಲ ರೈಸ್ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗಾಗೈತೆ ಅನ್ನೋದು ಹೇಳ್ರಿ. ಈಸಿ ಮಾಡೋಕೆ easy recipe. ನಿಮ್ಗೆ ಯಾವಾಗ ಬೋರ್ ಆಗಿರ್ತೈತಲ್ಲ ಆ ಟೈಮ್ದಾಗೆಲ್ಲ ಇದನ್ನು ಮಾಡ್ಕೊಂಡು ತಿನ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ಲಾಸ್ಟ್ ಹೆಂಗಾಗೈತೆ ಅನ್ನೋದು ತೋರಿಸ್ತೇನೆ. ಈ ಮಸಾಲ ರೈಸ್ ನನಗೋಸ್ಕರ ಅಂತ ಮಾಡ್ಕೊಂಡು ರೊಟ್ಟಿ ಏನು ಉಳ್ದಿತ್ತು ಅಂತ ಹೇಳಿದ್ನಲ್ಲ, ಆ ರೊಟ್ಟಿನ ಒಗ್ಗರ್ಣೆ ಕೊಟ್ಟೇನು. ಅದು ವಿಡಿಯೋ ಏನು ಮಾಡೋಕ್ಕಾಗಿಲ್ಲ, ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾರೆ ಮಾಡ್ತೇನೆ. ಮಧ್ಯಾಹ್ನದ ರೊಟ್ಟಿ ಮತ್ತು ಏನು ಎರಡು ಮೂರು ದಿವ್ಸದ ರೊಟ್ಟಿ ಏನಲ್ಲ, ಮಧ್ಯಾಹ್ನದ ರೊಟ್ಟಿ ಇತ್ತಂತೇಳಿ ಅದನ್ನ ಮಾಡಿದ್ದೆ. ನೋಡಿರಿ ರೈಸ ಈ ಥರ ಆಗೈತಿ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿರಿ. ಇದು ರೇಷನ್ ಅಕ್ಕಿದ್ದ, ನೀವು ಬೇಕಾದ್ರೆ ಈ ಥರದ ಅಕ್ಕಿ ಇರ್ತಾವಲ್ಲ, ಬಾಸ್ಮತಿ ರೈಸ ಈ ಥರ ಇರ್ತಾವಲ್ಲ, ಅದನ್ನು ಯೂಸ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ರಾತ್ರಿ ಊಟ. So thank you for watching. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೇನೆ. ಬಾಯ್, thank you.